ಹಾಯ್ ಫ್ರೆಂಡ್ಸ್, ನಾನಿವತ್ತು ಈಗ ತಾನೇ Bheema trailer ನೋಡಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಅದ್ಭುತವಾಗಿ ಮೂಡಿ ಬಂದಿದೆ Bheema ಫಿಲಮ್ ಟ್ರೈಲರು. ಯಾಕಂದರೆ Bheema trailer ಅಂದರೆ ಗೊತ್ತಲ್ಲ, Bheema ಫಿಲಮ್ ಅಂದರೆ ನಮ್ಮ ಸ್ಯಾಂಡಲ್ವುಡ್ ಸಲಗ, ಅಂದರೆ Duniya vijay ಸರ್ ಆ್ಯಕ್ಟ್ ಮಾಡಿದ್ದಾನೆ. Duniya vijay ಸರ್ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ. ಅವರು ಆಲ್ರೆಡಿ ಮಾಸ್ ಎಂಟರ್ಪ್ರೈನರು. ಎಲ್ಲದರಲ್ಲೂ, ಎಲ್ಲ ವಿಷಯದಲ್ಲೂ, ಎಲ್ಲ ಒಂದು ಸಿನಿಮಾದ ಏನು ಕಥೆ ಹೆಂಗಿರಬೇಕು ಏನು ಅಂತ ಎಲ್ಲ ತಿಳ್ಕೊಂಡೆ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ದಾರೆ. ಈ ಸಿನಿಮಾದ ವಿಶೇಷತೆ ಏನು ಅಂದರೆ, ಸುಮಾರು 150 ಹೊಸ ಕಲಾವಿದರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ 150 ಜನಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರು? ನಮ್ಮ Duniya vijay ಸರ್. ಅವ್ರ ಪ್ರಕಾರ ಅವರೇ ಹೇಳ್ಕೊಂಡಂಗೆ ಹೊಸೊಬ್ಬರಿಗೆ ನಾವು ಅವಕಾಶ ಕೊಟ್ಟರೆ ಅವ್ರಿಗೂ ಬೆಳೆಯೋಕ್ಕೆ ಒಂದು ಚಾನ್ಸ್ ಸಿಗುತ್ತೆ, ಮತ್ತು ಇಂಡಸ್ಟ್ರಿಗೂ ಒಂದು ಬೆಲೆ ಬರುತ್ತೆ, ಇಂಡಸ್ಟ್ರಿಗೂ ಒಂದು ಬಲ ಬರುತ್ತೆ. ಹೊಸೊಬ್ಬರು ಬರಬೇಕು, ಹೊಸೊಬ್ಬರಿಂದ ಇನ್ನೂ ಕನ್ನಡ ಇಂಡಸ್ಟ್ರಿ ಮುಂದಕ್ಕೆ ಹೋಗಬೇಕು ಅಂತ ಅವ್ರು ಹೇಳ್ತಾನೆ ಇದ್ದಾರೆ. ಮತ್ತು ಇನ್ನೊಂದು ಹೇಳೋದು ಅಂದರೆ, ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಎಲ್ಲರೂ ಹೊಸಬ್ರೆ, ಹೀರೋಯಿನು ಕೂಡ ಹೊಸಬ್ರೆ, ವಿಲನ್ ಕೂಡ ಹೊಸಬ್ರೆ. ಹೀಗಾಗಿ ಎಲ್ಲ ಸುಮಾರು 150 ಜನರು ಹೆಚ್ಚು ಕೂಡ ಕಲಾವಿದರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಈ ಸಿನಿಮಾದ ವಿಶೇಷತೆ ಏನು ಅಂದರೆ, ಈ ಸಿನಿಮಾದ ಮೂಲಕ Duniya vijay ಸರ್ ಅವರು ಒಂದು ಸಮಾಜಕ್ಕೆ ಸಂದೇಶ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದೇನು ಸಂದೇಶ ಅಂತ ಫಿಲಮೇ ನೋಡ್ಬೇಕು ನಾವು. ಈ ಫಿಲಮು ಆಗಸ್ಟ್ 9ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾವನ್ನು ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾವನ್ನು ಬೆಳೆಸಿ, ಕನ್ನಡ ಸಿನಿಮಾವನ್ನು ನೋಡಿ. ಹೊಸಬ್ರ ಜೊತೆಗೆ Duniya vijay ಸರ್ ಅವರ ಒಂದು ಡೈರೆಕ್ಷನ್ನು, Duniya vijay ಸರ್ ಅವರ ಆ್ಯಕ್ಟಿಂಗ್ ಕೂಡ ನಾವು ನೋಡಲೇಬೇಕು. ಮತ್ತು ಇನ್ನೊಂದು ಏನಂದರೆ, ಈ ಫಿಲಮಲ್ಲಿ ಹೊಸ ವಿಲನ್ ಅಂತ ಹೇಳಿದ್ನಲ್ಲ, ಅವರು Dragon manu ಅಂತ. ಅವರು ಹೊಸ ವಿಲನು ಹೇಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಟ್ರೈಲರಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಹೊಸ ಹೀರೋಯಿನ್ ಕೂಡ ಹೊಸಬ್ರು, ಅವ್ರ ಬಗ್ಗೆ ನೋಡಬೇಕು. ಮತ್ತು ಈ ಫಿಲಮಿಗೆ ಮ್ಯೂಸಿಕ್ ಕೊಟ್ಟವರು ಚರಣ್ ರಾಜ್ ಅಂತ, ಅವರು ಹಳಬ್ರೆ, ಅಂದರೆ ತುಂಬ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತು ಈ ಫಿಲಮಲ್ಲಿ ವಿಜುವಲ್ ಎಫೆಕ್ಟ್ಸು, DOP, background ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಆಗಸ್ಟ್ 9ಕ್ಕೆ ದಯವಿಟ್ಟು ಇದೇ ಶುಕ್ರವಾರ, ನಾಳಿದ್ದು ಇದೇ ಶುಕ್ರವಾರ ದಯವಿಟ್ಟು ಬಂದು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ, ಕನ್ನಡ ಫಿಲಮನ್ನು ಬೆಳೆಸಿ, ಕನ್ನಡ ಚಿತ್ರವನ್ನು ಉಳಿಸಿದ್ರೆ, ಕನ್ನಡ ಫಿಲಮ್ ನೋಡಿದ್ರೆ ನಮ್ಮ ಕನ್ನಡ ಫಿಲಮ್ಗೆ ನಾವೇ ಸಪೋರ್ಟ್ ಮಾಡಬೇಕು, ಬೇರೆ ಯಾರು ಹೊರಗಿನವ್ರು ಬರಲ್ಲ. ನಮ್ಮ ಒಂದು ಕನ್ನಡ ಸಿನಿಮಾಗೆ ನಾವೇ ಸಪೋರ್ಟ್ ಮಾಡಬೇಕು, ನಾವೇ ಬೆಂಬಲ ಪ್ರೋತ್ಸಾಹವನ್ನು ನೀಡಬೇಕು. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್ ಬನ್ನಿ, ಆಗಸ್ಟ್ 9ಕ್ಕೆ ಫಿಲಮ್ಗೆ ಹೋಗೋಣ. ನಾನು ಬರ್ತೀನಿ, ನಾನು ನೋಡ್ತೀನಿ. ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ಸನ್ನು ತಿಳಿಸಿ. ಕನ್ನಡ ಸಿನಿಮಾವನ್ನು ನೋಡಿ, ಕನ್ನಡ ಸಿನಿಮಾವನ್ನು ಸಪೋರ್ಟ್ ಮಾಡಿ ಬೆಳೆಸಿ. ನಮಸ್ತೆ.